ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಉತ್ತರ ಕನ್ನಡ ಜಿಲ್ಲೆ ಗುಡ್ಡಗಾಡುಗಳಿಂದ ಕೂಡಿರುವ ಜಿಲ್ಲೆ. ಒಂದೊಂದು ಗುಡ್ಡ ದಾಟಿದರೆ ಒಂದೊಂದು ತಾಲೂಕು, ಊರು, ಕೇರಿ ಹೀಗೆ ವಿಸ್ತಾರವಾದ ಪ್ರದೇಶವಿದೆ. ಕಡಿಮೆ ಜನಸಂಖ್ಯೆ ಇದೆ. ಆದ್ದರಿಂದ ತಾಲೂಕು ಕಚೇರಿ, ಜಿಲ್ಲಾ ಕ್ಷೇತ್ರಕ್ಕೆ ತೆರಳಬೇಕೆಂದರೆ ಗ್ರಾಮೀಣ ಪ್ರದೇಶದ ಜನರಿಗೆ ಇದು ಸುಲಭವಲ್ಲ. ಜಿಲ್ಲೆಯಲ್ಲಿ ಹಲವರ ರೇಷನ್ ಕಾರ್ಡ್ ರದ್ದಾಗಿದೆ, ಹಲವರಿಗೆ ಇನ್ನೂ ಆಧಾರ್ ಕಾರ್ಡ್ ಮಾಡಿಕೊಡಲಾಗಿಲ್ಲ. ಗ್ರಾಮೀಣ ಭಾಗದ ಹಲವರು ಆಧಾರ್ಗಾಗಿ ಅಲೆದು ಅಲೆದು ಸುಸ್ತಾಗಿದ್ದಂತೂ ನಿಜ. ಅಂತೆಯೇ ಇಲ್ಲೊಬ್ಬರು 80 ವರ್ಷದ ಅಜ್ಜಿ ಆಧಾರ್ ಕಾರ್ಡ್ ಆಗಿಲ್ಲವಾದ್ದರಿಂದ ಅದನ್ನು ಮಾಡಿಸಿಕೊಡಬೇಕೆಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೊಂದು ಪತ್ರವನ್ನು ಬರೆದಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಕಳೆದ 10 ವರ್ಷಗಳಿಂದ ನಾನು ಆಧಾರ್ ಕಾರ್ಡ್ ಮಾಡಿಸುವ ಸಲುವಾಗಿ ನಾಡ ಕಚೇರಿ ಹಾಗೂ ಪೋಸ್ಟ್ ಆಫೀಸ್ಗಳಿಗೆ ಅಲೆದಿದ್ದೇನೆ. ಆದರೆ ಜನ್ಮ ದಾಖಲೆಯ ಸಲುವಾಗಿ ಶಾಲಾ ಟಿಸಿಯನ್ನು ತೆಗೆದುಕೊಂಡು ಬನ್ನಿ ಎಂದಿದ್ದರು. ಆದರೆ ನನ್ನ ಹತ್ತಿರ ಚುನಾವಣಾ ಚೀಟಿ ಹಾಗೂ ನಾನು ಕಲಿತ ಕನ್ನಡ ಶಾಲೆಯ ಮುಖ್ಯೋಪಾಧ್ಯಾಯರು ನೀಡಿದ ಜನ್ಮ ದಾಖಲೆ ಮಾತ್ರ ಇದೆ. ಸದ್ಯ ನನ್ನ ಎಪಿಎಲ್ ರೇಷನ್ ಕಾರ್ಡ್ ಕೂಡ ರದ್ದಾಗಿದೆ. ನಾನು ವಯೋವೃದ್ಧೆಯಾಗಿದ್ದು ಮರಣದ ನಂತರ ಮರಣ ಪ್ರಮಾಣ ಪತ್ರ ಮಾಡಿಸಲಾದರೂ ಮಗನಿಗೆ ಅನುಕೂಲವಾಗಲೆಂದು ಭಾರತೀಯ ಪ್ರಜೆಯಾದ ನನಗೆ ಆಧಾರ್ ಕಾರ್ಡ್ ಮಾಡಿಸಿಕೊಡಲು ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಜಿಲ್ಲೆಯಲ್ಲಿ ನನ್ನಂತೆ ಆಧಾರ್ ಕಾರ್ಡ್ ಆಗದೇ ಇರುವವರು ಹಲವಾರು ಜನರಿದ್ದಾರೆ. ಅವರಿಗೂ ಈ ಸೌಲಭ್ಯ ಕಲ್ಪಿಸಿಕೊಡಬೇಕೆಂದು ಅವರು ತಾವು ಬರೆದಿರುವ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಅಂತೆಯೇ ಉತ್ತರ ಕನ್ನಡ ಜಿಲ್ಲಾಧಿಕಾರಿಗೂ ಪತ್ರ ಬರೆದಿರುವುದಾಗಿ ಅವರು ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಕಾನುಕೊಡ್ಲುದವರಾಗಿದ್ದು,
ನನ್ನ ಹೆಸರು ಸರಸ್ವತಿ ರಾಮ ಹೆಗಡೆ ಅಂತ. ನಾನು ಕನ್ನೂರು ಹೆಗ್ಗರಣೆ ಗ್ರಾಮ, ಯಲ್ಲಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ನನಗೆ ಆಧಾರ್ ಕಾರ್ಡ್ ಕುರಿತಾಗಿ ನಾನು ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ ಪತ್ರ ಬರೆದಿರುತ್ತೇನೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಬರೆದಿರುತ್ತೇನೆ. ಹೀಗಾಗಿ ನನಗೆ ಆಧಾರ್ ಕಾರ್ಡು ಆಗಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಬಸ್ ಸೌಲಭ್ಯಕ್ಕೂ ಸುಮಾರು 10 ಕಿಲೋಮೀಟರ್ ದೂರ ಕಾಡುದಾರಿಯಲ್ಲಿ ಇವರು ಬರಬೇಕಿದೆ. ವಯೋವೃದ್ಧರಿಗಾಗಿಯೇ ಮನೆಯಿಂದಲೇ ಮತದಾನ ಮಾಡುವ ಅವಕಾಶ ನೀಡಲಾಗಿದೆ. ಅಂತೆಯೇ ಇಂಥ ವಯೋವೃದ್ಧರಿರುವ ಮನೆಗಳಿಗೆ ಅಧಿಕಾರಿಗಳೇ ತೆರಳಿ ಯಾರೆಲ್ಲರಿಗೆ ಆಧಾರ್ ಮಾಡಿಸುವ ತೊಂದರೆ ಇದೆ, ಕುಗ್ರಾಮವಿದೆ ಎಂದೆಲ್ಲ ನೋಡಿ ಆಧಾರ್ ಮಾಡಿಸಿಕೊಡಬೇಕಿದೆ. ಇಲ್ಲವಾದಲ್ಲಿ 20, 30, 40ಕ್ಕೂ ಹೆಚ್ಚು ಕಿಲೋಮೀಟರ್ ದೂರದವರೆಗೆ ವೃದ್ಧರು ಬಂದು ಆಧಾರ್ ಮಾಡಿಸುವುದು ಕನಸಿನ ಮಾತೇ ಸರಿ. ಆಧಾರ್ ಆಗುವ ಮೊದಲೇ ಇಹಲೋಕ ತ್ಯಜಿಸುವಷ್ಟು ವಯಸ್ಸಾದವರು ಇನ್ನೂ ಹಲವರಿದ್ದಾರೆ. ಅಧಿಕಾರಿಗಳು ಈ ಬಗ್ಗೆ ಎಚ್ಚರ ವಹಿಸಬೇಕಿದೆ ಎನ್ನುವುದು ಹಲವರ ಅಭಿಪ್ರಾಯವಾಗಿದೆ.
ಈಗ ಕಳೆದ 8-10 ವರ್ಷಗಳಿಂದ ಆಧಾರ್ ಕಾರ್ಡಿಗಾಗಿ ಅಲೆದು ಅಲೆದು ಸಾಕಾಯಿತು. ಪೋಸ್ಟ್ ಆಫೀಸು, ಆಧಾರ್ ಕೇಂದ್ರ, ಸೆಂಟ್ರಲ್ಲು, ಬ್ಯಾಂಕು ಎಲ್ಲ ಕಡೆ ತಿರುಗಿ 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 ನನಗೆ ಸಾಕಾಗಿ ಹೋಯಿತು. ನಮಗಿಲ್ಲಿ ಒಂದು ಹಳ್ಳ ಇದೆ, ಪೂಲ ಈಗ ಪೂಲಾಯಿತು. ಆದ ಕಾರಣ ಆಧಾರ್ ಕಾರ್ಡಿಗಾಗಿ ನಾನು ಇದು ಮಾಡ್ತಾ ಇದ್ದೆ. ಇದು ಗ್ರಾಮೀಣ ಪ್ರದೇಶ, ಹಳ್ಳಿಗಾಡಿನ ಪ್ರದೇಶ. ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಇಲ್ಲಿ ಬರ್ಲಿಕ್ಕೆ ತುಂಬ ತೊಂದರೆ ಆಗ್ತದೆ. ಇಷ್ಟು ದಿವಸ ಹಳ್ಳ ಇತ್ತು, ಈಗ ಸಣ್ಣ ಪೂಲಾಗಿದೆ. ಆದ ಕಾರಣ ನಾನು ಮನೆಗೆ ಬಂದು ಆಧಾರ್ ಕಾರ್ಡ್ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೇನೆ.
ಕರೆ ಸ್ವೀಕರಿಸದ ಜಿಲ್ಲಾಧಿಕಾರಿ. ಉತ್ತರ ಕನ್ನಡ ಜಿಲ್ಲಾಧಿಕಾರಿಗೆ ಸಾಕಷ್ಟು ಸಾರಿ ಕರೆ ಮಾಡಿದ್ದೇನೆ. ಇದೇ ಆಧಾರ್ ಕಾರ್ಡ್ ಮಾಡಿಸಿಕೊಡಬೇಕೆನ್ನುವ ಉದ್ದೇಶದಿಂದಾದರೂ ಕರೆ ಸ್ವೀಕಾರವಾಗಲಿಲ್ಲ ಎನ್ನುವುದು ಹಲವರ ಅಭಿಪ್ರಾಯ. ಅದರಲ್ಲೂ ಫೋನ್ ಇನ್ ಕಾರ್ಯಕ್ರಮದಲ್ಲೂ ದೂರವಾಣಿ ರಿಂಗ್ ಆದರೂ ಕರೆ ತೆಗೆದುಕೊಂಡಿಲ್ಲ, ಯಾವುದೇ ಪ್ರಯೋಜನವೂ ಆಗಲಿಲ್ಲ ಎನ್ನುತ್ತಾರೆ ಹಲವರು. ಇನ್ನು ಕೆಲವರಿಂದ ಕರೆ ಮಾಡಿಸಿದರೂ ಜಿಲ್ಲಾಧಿಕಾರಿಗಳು ಕರೆ ಸ್ವೀಕರಿಸಲಿಲ್ಲ. ಅದಲ್ಲದೆ ಜಿಲ್ಲಾಧಿಕಾರಿಗಳು ಕರೆ ಸ್ವೀಕರಿಸದೇ ಇರುವುದು ಇದು ಮೊದಲೇನೂ ಅಲ್ಲ. ನನಗೆ ಆಧಾರ್ ಕಾರ್ಡ್ ಆಗಬೇಕಿದ್ದರಿಂದ ನಾನು ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಪತ್ರ ಬರೆದಿದ್ದೇನೆ. ಬ್ಯಾಂಕ್, ಆಧಾರ್ ಕೇಂದ್ರ, ತಹಶೀಲ್ದಾರ್ ಕಚೇರಿ, ಪೋಸ್ಟ್ ಆಫೀಸ್ ಎಲ್ಲವನ್ನೂ ಕಳೆದ 10 ವರ್ಷಗಳಿಂದ ಅಲೆದು ಸಾಕಾಗಿ ಇನ್ನು ಆಧಾರ್ ಮಾಡಿಸಲಾಗದೆ ಸತ್ತ ಮೇಲಾದರೂ ಮಕ್ಕಳಿಗೆ ಅನುಕೂಲವಾಗಲೆಂದು ಆಧಾರ್ಗಾಗಿ ಮೋದಿಗೆ ಪತ್ರ ಬರೆದಿದ್ದೇನೆ ಎಂದು ಸರಸ್ವತಿ ರಾಮ ಹೆಗಡೆಯವರು ನೋವನ್ನು ತೋಡಿಕೊಂಡಿದ್ದಾರೆ.
ಮತ ಹಾಕಿಸ್ಕೊಂಡು ಹೋಗ್ಲಿಕ್ಕೆ ಸಹ ಮನೆಗೆ ಬರುತ್ತಾರೆ. ಬಳಿಯಲ್ಲಿ ಇವೆರಡು ದಾಖಲೆಗಳಿವೆ. ಹಾಗಾಗಿ ಅದೇ ಇದಿಷ್ಟು ಹೇಳೋದು ಕೇಳಿ. ಅಲ್ಲಿ ಇಲ್ಲಿ ಅಲೆದು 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 ಸಾಕಾಯ್ತು. ಅದಕ್ಕಾಗಿ ಈಗ ಸನ್ಮಾನ್ಯ ಪ್ರಧಾನ ಮಂತ್ರಿಗಳಿಗೂ ಹಾಗೂ ಜಿಲ್ಲಾಧಿಕಾರಿಗಳು ಪತ್ರ ಬರೆದಿರುತ್ತೇನೆ.